Hi everyone, welcome to Manvitha vlogs. ನಾವಿವತ್ತು ಅಮಾವಾಸ್ಯೆ ಪೂಜೆ ಮನೇಲಿ ಹೇಗೆ ಮಾಡಬೇಕು ಮತ್ತು ಮನೇಲಿರೋ ನೆಗೆಟಿವ್ ಎನರ್ಜಿನ ಹೇಗೆ ತೆಗೆದಾಕೋದು ಇದೆಲ್ಲನೂ ತಿಳ್ಕೊಳ್ಳೋಣ, ಬನ್ನಿ ನೋಡೋಣ. ಮೊದಲನೇದಾಗಿ ಈ ಈ ತಿಂಗಳು ಅಂದರೆ ಡಿಸೆಂಬರ್ ಮೂವತ್ತನೇ ತಾರೀಕು ಅಮಾವಾಸ್ಯೆ ಇರೋದು. ಅಂದರೆ ವರ್ಷದ ಕೊನೆಯ ಅಮಾವಾಸ್ಯೆ, ಮಾರ್ಗಶಿರ ಅಮಾವಾಸ್ಯೆ ಅಂತ ಕೂಡ ಕರಿತೀವಿ. ಈ ಅಮಾವಾಸ್ಯೆ ಡಿಸೆಂಬರ್ ಮೂವತ್ತನೇ ತಾರೀಕು ಅಂದರೆ ಸೋಮವಾರ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗಿ ಮಂಗಳವಾರ ಬೆಳಗ್ಗೆ ಮೂರು ಗಂಟೆಗೆ ಮುಗಿಯುತ್ತೆ ಬೆಳಗಿನ ಜಾವ. ಯಾವುದೇ ಕಾರಣಕ್ಕೂ ಮನೇಲಿ ಪೂಜೆ ಮಾಡುವಾಗ ಅಮಾವಾಸ್ಯೆ ದಿನ ಮನೇಲಿ ಕಳಶನ ತೆಗಿಬಾರ್ದು. ಅಂದರೆ ನೀವು ಪೂಜೆ ಅಮಾವಾಸ್ಯೆ ದಿನ ಮಾಡಬೇಕು ಅಂದರೆ ಹಿಂದಿನ ದಿನವೇ ಕಳಶ ಎಲ್ಲ ತೆಗೆದು ನೀವು ರೆಡಿ ಮಾಡ್ಕೋಬೇಕೇ ಹೊರತು ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ದಿನ ಮನೇಲಿ ಕಳಶನ ತೆಗಿಬಾರ್ದು. ಈಗ ಮೊದಲನೇದಾಗಿ ಎಲ್ಲನೂ ದೇವ್ರ ಸಾಮಾನೆಲ್ಲ ಎತ್ತಿ ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳಿ. ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳುವಾಗಲೂ ಅಷ್ಟೇ, ದೇವ್ರ ಮನೇಲಿ ಒಂದು ಸ್ವಸ್ತಿಕ್ ಚಿಹ್ನೆ ಹಾಕೋದು ತುಂಬ ಒಳ್ಳೆಯದು. ನೀವು ಅದನ್ನು ದೇವ್ರ ಮನೆ ಬಾಗಿಲಲ್ಲಿ ಮತ್ತು ಮನೆ ಬಾಗಿಲಲ್ಲಿ ಕೂಡ ಹಾಕ್ಬೋದು, ಓಂ ಮತ್ತು ಸ್ವಸ್ತಿಕ್ ಅಂತ. ಮನೇಲಿ ಇದರಿಂದ ಕೂಡ ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ. ಇನ್ನು ಮನೇಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಮನೇಲಿ ತುಂಬ ಜಗಳ ಅಥವಾ ಯಾರಿಗೂ ಮನಸ್ಸಲ್ಲಿ ಶಾಂತಿ ಇರಲ್ಲ, ಸುಮ್ಮನೆ ಕಲಹ ಆ ಥರ ಅಂತ ಫೀಲ್ ಆಗ್ತಾಯಿದ್ರೆ ನಿಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಇದೆ ಅಂತ. ಇನ್ನೊಂದೇನಪ್ಪ ಅಂದರೆ, ನಿಮ್ಮ ಮನೆ ತುಳಸಿ ಗಿಡ ತುಂಬ ಚೆನ್ನಾಗಿ ಬೆಳೀತಿಲ್ಲ ಅಥವಾ ಸ್ವಲ್ಪ ಚಿಗುರುತ್ತೆ ಅಷ್ಟೇ, ಚೆನ್ನಾಗಿ ದೊಡ್ಡದಾಗಿ ಬೆಳೆಯಲ್ಲ ಅಂದರೆ ಅರ್ಥ ಮಾಡ್ಕೊಬಿಡಿ ಮನೇಲಿ ನೆಗೆಟಿವ್ ಎನರ್ಜಿ ಇದೆ ಅಂತ. ಹಾಗಿದ್ದಾಗ ಅಮಾವಾಸ್ಯೆ ದಿನ ನೀವು ಈ ಥರ ಕೆಲಸಗಳನ್ನ ಮಾಡಿಕೊಂಡ್ರೆ ಮನೇಲಿರೋ ಎಲ್ಲ ನೆಗೆಟಿವ್ ಎನರ್ಜಿನೂ ಹೋಗುತ್ತೆ. ಇನ್ನು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳುವಾಗ ನೀವು ದೇವ್ರ ಮನೇಲಿ ಯಾವುದೇ ಕಾರಣಕ್ಕೂ ಅದಕ್ಕೆ ಸಪ್ರೇಟ್ ಬಟ್ಟೆ ಇಟ್ಕೊಂಡು ದೇವ್ರ ಮನೆಗೆ ಕ್ಲೀನ್ ಮಾಡ್ಕೋಬೇಕು. ಒಂದು ಟವಲ್ ಥರದ್ದು ಇಟ್ಕೊಳ್ಳಿ. ಆಮೇಲೆ ಕ್ಲೀನ್ ಮಾಡ್ಕೊಳ್ಳುವಾಗಲೂ ಅಷ್ಟೇ, ನೀರು ತಗೋತೀರಲ್ವ, ಆ ನೀರಿಗೆ ಚಿಟಿಕೆ ಅರ್ಶಿಣದ ಪುಡಿ ಹಾಕಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಮತ್ತು ಮನೆ ಒರೆಸುವಾಗಲೂ ಅಷ್ಟೇ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮನೆ ಒರೆಸುವಾಗ ಬಕೆಟಲ್ಲಿ ನೀರು ತಗೋತೀರಲ್ವ, ಅದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿಣ ಹಾಕ್ಕೊಂಡು ಒರೆಸೋದ್ರಿಂದ ಮನೆಗೆ ಯಾವುದೇ ರೀತಿಯಂಥ ದುಷ್ಟಶಕ್ತಿ ಬರಲ್ಲ ಮತ್ತು ಮನೇಲಿರೋ ನೆಗೆಟಿವ್ ಎನರ್ಜಿ ಕೂಡ ಹೋಗುತ್ತೆ. ಆ ಥರ ಟ್ರೈ ಮಾಡಿ. ಈಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ದೇವ್ರ ಫೋಟೋ ಮತ್ತು ವಿಗ್ರಹಗಳನ್ನೆಲ್ಲ ತೊಳೆದಿದ್ದೀವಿ. ನಾನಿಲ್ಲಿ ಫೋಟೋಗಳನ್ನೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡ್ಕೊಂಡ್ಮೇಲೆ ಮೊದಲನೇದಾಗಿ ಫೋಟೋಗೆಲ್ಲ ಗಂಧ ಇಟ್ಟು ಆಮೇಲೆ ಅರಿಶಿನ ಕುಂಕುಮನ ಹಚ್ಚಿ ಇಡಬೇಕು. ನಿಮ್ಮ ಮನೇಲಿ ರಾಘವೇಂದ್ರ ಸ್ವಾಮಿ ಫೋಟೋ ಇದ್ದರೆ ದಯಮಾಡಿ ಯಾರೂ ಅರಿಶಿನ ಕುಂಕುಮನ ಇಡಬಾರ್ದು. ಅದಕ್ಕೆ ನನಗೂ ಕೂಡ ಯಾರೋ ಹೇಳಿದ್ದು, ಅದಕ್ಕೆ ಬರೀ ಗಂಧ ಮಾತ್ರ ಇಡಬೇಕಂತೆ. ಸೊ ಆ ಥರ ಇಟ್ಟಿದ್ದೀವಿ ನಾವು ಕೂಡ. ಆಮೇಲೆ ವಿಗ್ರಹಗಳಿಗೂ ಅಷ್ಟೇ, ವಿಗ್ರಹಗಳನ್ನ ಡೈರೆಕ್ಟು ತೊಳೆದ್ಮೇಲೆ ನೀವು ಅದನ್ನು ಹಾಗೆ ನೀಟಾಗಿ ಒರೆಸ್ಬಿಟ್ಟು ಅದಕ್ಕೆ ಗಂಧ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಅದನ್ನ ಇಡಬೇಕು. ವಿಗ್ರಹಗಳನ್ನ ಇಡುವಾಗ ಯಾವುದೇ ಕಾರಣಕ್ಕೂ ಅದನ್ನು ನೆಲದ ಮೇಲೆ ಇಡಬಾರ್ದು. ಹಾಗೇನೆ ಅದನ್ನು ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಅಕ್ಕಿ ಒಳಗಡೆ ಇಡ್ಬೋದು, ಇಲ್ಲ ಮಣೆ ಮೇಲೆ ಒಂದು ತಟ್ಟೆ ಹಾಕಿ ಇಡ್ಬೋದು ಹೊರತು ಹಾಗೇನೆ ಇಡಬಾರ್ದು ಯಾವುದನ್ನು.
ಆಮೇಲೆ ಇನ್ನೊಂದೇನು ಅಂದರೆ, ಯಾವಾಗ್ಲೂ ದೇವ್ರ ಮನೇಲಿ ಒಂದು ಚೊಂಬು ಅಥವಾ ಬಿಂದಿಗೆಲಿ ಯಾವಾಗಲೂ ನೀರು ತುಂಬಿ ಇಡಬೇಕು. ಏನಕ್ಕೆ ಅಂದರೆ ನೀವು ನೀರು ತುಂಬಿ ಇಟ್ಟಿಲ್ಲ ಅಂದರೆ ದೇವ್ರನ್ನ ಉಪವಾಸ ಇಟ್ಟಂಗೆ ಆಗುತ್ತಂತೆ. ಸೊ ಯಾವಾಗಲೂ ಒಂದು ಚೊಂಬು ಅಥವಾ ಬಿಂದಿಗೆಲಿ ಎಕ್ಸ್ಟ್ರಾ ನೀರು ತುಂಬಿ ಇಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತು ಅದಕ್ಕೂ ಅಷ್ಟೇ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅದಕ್ಕೂ ಸ್ವಲ್ಪ ಚಿಟಿಕೆ ಅರ್ಶಿನ ಕುಂಕುಮನ ನೀರಿಗೆ ಹಾಕಿ ಒಂದು ಕಾಯಿನ್ ಕೂಡ ಒಳಗಡೆ ಹಾಕಿ. ಇನ್ನು ಕಳಶಕ್ಕೂ ಅಷ್ಟೇ, ಕಳಶಕ್ಕೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅದಕ್ಕೂ ಒಳಗಡೆ ಅರ್ಶಿನ ಕುಂಕುಮ ಹಾಕಿ ಜೊತೆಗೆ ಒಂದು ಕಾಯಿನ್ ಕೂಡ ಹಾಕಿ ಅದಕ್ಕೆ ವೀಳ್ಯದೆಲೆ ಹಾಕ್ಕೊಳ್ಳಿ. ವೀಳ್ಯದೆಲೆ ಹಾಕೋರು ಮೂರು ಐದು ಎಷ್ಟಾದರೂ ಹಾಕೋಬೋದು. ಜೊತೆಗೆ ಕಾಯಿಗೂ ಕೂಡ ನಾವು ಲಕ್ಷ್ಮೀ ಸ್ವರೂಪ ಅಂತೇಳಿ ಅದಕ್ಕೂ ಅರ್ಶಿನ ಕುಂಕುಮ ಇಟ್ಕೋಬೇಕಾಗತ್ತೆ. ನೋಡಿ, ಇವಾಗ ಎಲ್ಲ ರೆಡಿ ಆಯಿತು. ನೀವು ಯಾವಾಗಲೂ ಅಷ್ಟೇ ಅಮಾವಾಸ್ಯೆ ಮನೇಲಿ ಯಾವತ್ತೂ ರಾತ್ರಿ ಇರುತ್ತೆ ಅಂದರೆ ಇವಾಗ ಕೆಲವು ಸಲ ಮಧ್ಯಾಹ್ನ ಸ್ಟಾರ್ಟ್ ಆಗಿ ನಾಳೆ ಮಧ್ಯಾಹ್ನಕ್ಕೆ ಮುಗ್ದೋಗುತ್ತೆ. ಆ ಥರ ಸಂದರ್ಭಗಳಲ್ಲಿ ಯಾವತ್ತು ರಾತ್ರಿ ಇರುತ್ತೆ ಆವತ್ತಿನ ದಿನ ನೋಡಿಕೊಂಡು ನೀವು ರಾತ್ರಿ ಕೂಡ ಪೂಜೆ ಮಾಡ್ಕೋಬೋದು. ಇನ್ನು ಈಚೆ ಹೊಸ್ಲು ಏನಿರುತ್ತೆ ಅದಕ್ಕೆ ನೀವು ಡೈಲಿ ಅರ್ಶಿನ ಕುಂಕುಮ ಅಥವಾ ರಂಗೋಲೆ ಹಾಕೋರು ಅದನ್ನು ಕ್ಲೀನ್ ಮಾಡ್ಕೊಳ್ಳುವಾಗ ಯಾವುದೇ ಕಾರಣಕ್ಕೂ ಅದನ್ನು ಪೊರ್ಕೆಲಿ ಕ್ಲೀನ್ ಮಾಡ್ಕೋಬೇಡಿ. ಯಾವುದು ಅದಕ್ಕೆ ಅಂತ ಒಂದು ಸಪ್ರೇಟ್ ಬಟ್ಟೆ ಇಟ್ಕೊಂಡು ಬಟ್ಟೆಲಿ ಅದನ್ನು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಹಾಗೆ ಮಾಡೋದ್ರಿಂದ ಲಕ್ಷ್ಮಿ ಮನೆಗೆ ಬರ್ತಾಳೆ. ನೀವು ಪೊರ್ಕೆಲಿ ಕ್ಲೀನ್ ಮಾಡಿಕೊಂಡ್ರೆ ಲಕ್ಷ್ಮಿ ಹೊಸ್ಲು ಕೂಡ ಲಕ್ಷ್ಮಿ ಸ್ವರೂಪ ಅಲ್ವಾ, ಆದ್ದರಿಂದ ಲಕ್ಷ್ಮಿ ಮನೆಗೆ ಬರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ನಾನು ನಾಳೆ ಅಮಾವಾಸ್ಯೆ ಇರೋದ್ರಿಂದ ಒಂದಿನ ಮುಂಚಿತವಾಗಿಯೇ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಪೂಜೆ ಮಾಡೋರಿಗೆ ಈಸಿ ಆಗಲಿ ನೋಡ್ಕೊಳ್ಳಿ ಅಂತ. ಇದು ಯಾರ್ಯಾರು ಈಗ ಹೊಸ್ದಾಗಿ ಪೂಜೆ ಮಾಡ್ತಿರ್ತೀರಲ್ವ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ನಿಮ್ಮ ತಾಯಿ ಮನೇಲಿ ಕಳಶ ಇಡಲ್ಲ ಆ ಥರ ಇದ್ದು ಅತ್ತೆ ಮನೇಲಿ ಕಳಶ ಇಡ್ತಾರೆ ಅನ್ನೋರ್ಗೂ ಕೂಡ ಹೆಲ್ಪ್ ಆಗಲಿ ಅಂತೇಳಿ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಗೊತ್ತಿಲ್ಲದೆ ಇದ್ದವರು ತಿಳ್ಕೊಳ್ಳಿ ಅಂತ. ಇನ್ನು ದೇವ್ರ ಮನೇಲಿ ದೀಪಕ್ಕೆ ಬತ್ತಿ ಹಾಕುವಾಗ ಯಾವಾಗಲೂ ಅಷ್ಟೇ ಸಿಂಗಲ್ ಬತ್ತಿ ಅಂದರೆ ಒಂದು ಬತ್ತಿ ಹಾಕಬಾರ್ದು, ಎರಡು ಬತ್ತಿನ ತಗೊಂಡು ಅದನ್ನು ವಸ್ತು ಒಂದು ಮಾಡಿ ಹಾಕಬೇಕು. ಇನ್ನು ನೀವು ನಿಮ್ಮ ಮನೇಲಿ ಇವಾಗ ಒಂದೊಂದು ಸರಿ ದೀಪದಲ್ಲಿ ಐದೈದು ಕಡೆ ಇರುತ್ತೆ ಅಲ್ವಾ, ಆ ಥರ ಹಚ್ತೀರಾ ಅಂದರೆ ಐದು ಸೈಡ್ ಹಚ್ಚಬೇಕು. ಇಲ್ಲಾಂದರೆ ಒಂದು ಬಲಗಡೆ ಸೈಡು ಮೂರು ಕಡೆ ಮತ್ತು ಎಡಗಡೆ ಸೈಡು ಎರಡು ಕಡೆ ದೀಪ ಹಚ್ಚಬೇಕಾಗತ್ತೆ. ಇನ್ನು ನಿಮ್ಮ ಮನೇಲಿ ಏನಾದರೂ ಕಾಮಾಕ್ಷಿ ದೀಪ ಅಥವಾ ಗಜಲಕ್ಷ್ಮಿ ದೀಪ ಇದೆ ಅಂದರೆ ಅದನ್ನು ಯಾವುದೇ ಕಾರಣಕ್ಕೂ ಬೆಂಕಿ ಕಡ್ಡೀಲಿ ಹಚ್ಚಕ್ಕೆ ಹೋಗ್ಬೇಡಿ, ಗಂಧದ ಕಡ್ಡಿ ಹಸ್ಕೊಂಡು ಅದರಲ್ಲಿ ಹಚ್ಚಬೇಕಾಗತ್ತೆ. ಇನ್ನು ಅಮಾವಾಸ್ಯೆ ದಿನ ಸ್ವಸ್ತಿಕ್ ಚಿಹ್ನೆ ಬರೆಯೋದಿರ್ಬೋದು ಬಾಗಿಲುಗಳ ಮೇಲೆ, ಅಥವಾ ಈ ಥರ ಮನೆ ಒರೆಸುವಾಗ ಅರಿಶಿನ ಮತ್ತು ಉಪ್ಪಾಕಿ ಒರೆಸೋದಿರ್ಬೋದು. ಇದರೆಲ್ಲ ಮಾಡೋದ್ರಿಂದ ತುಂಬ ಪಾಸಿಟಿವ್ ವೈಬ್ಸ್ ಎಲ್ಲ ಫೀಲ್ ಆಗುತ್ತೆ. ನೀವು ಕೂಡ ಮಾಡಿ ಟ್ರೈ ಮಾಡಿ ನೋಡಿ.
ಇನ್ನು ನೀವು ದೇವ್ರಿಗೆ ದೀಪ ಹಚ್ಚುವಾಗ ಮತ್ತು ಪೂಜೆ ಮಾಡುವಾಗ ಕೂತ್ಕೊಂಡು ಮಾಡ್ತೀರಾ ಅಂದರೆ ನೆಲದ ಮೇಲೆ ಒಂದು ಮಣೆ ಹಾಕ್ಕೊಂಡು ಕೂತ್ಕೊಂಡು ಮಾಡಿ, ಇಲ್ಲ ಅಂದರೆ ನಿಂತ್ಕೊಂಡೇ ಮಾಡಿ. ನೀವು ನೆಲದ ಮೇಲೆ ಕು ನೆಲದ ಮೇಲೆ ಕೂತ್ಕೊಂಡು ಮಾಡಿದ್ರೆ ನಿಮಗೆ ಯಾವುದೇ ರೀತಿ ಪೂಜಾ ಫಲ ಸಿಕ್ಕಲ್ಲ. ಹಾಗಾಗಿ ಮಣೆ ಹಾಕ್ಕೊಂಡು ಪೂಜೆ ಮಾಡೋದು ಉತ್ತಮ. ಆಮೇಲೆ ನೀವು ಪೂಜೆ ಮಾಡುವಾಗ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ, ಸೋಮವಾರ ನಿಮ್ಮದು ವಾರ ಯಾವ್ಯಾವತ್ತಿರುತ್ತೆ ಅವತ್ತು ಆದಷ್ಟು ನೀವು ದೇವ್ರ ಮನೇಲಿ ಧೂಪ ಹಾಕಿ, ಅಂದರೆ ಏನು ಕೆಂಡಕ್ಕೆ ಧೂಪ ಹಾಕ್ತೀವಿ ಅಲ್ವಾ, ಆ ಥರ ಧೂಪ ಹಾಕೋದ್ರಿಂದ ಕೂಡ ಮನೇಲಿ ನೆಗೆಟಿವ್ ಎನರ್ಜಿ ಎಲ್ಲ ಕಮ್ಮಿ ಆಗುತ್ತೆ. ನೀವು ಮನೆ ದೇವ್ರ ಮನೇಲಿ ಧೂಪ ಹಾಕಿ ಅದನ್ನು ಇಡೀ ಮನೆಗೆ ಎಲ್ಲ ಕಡೆನೂ ತೋರಿಸಿದ್ರೆ ಆದಷ್ಟು ಅದು ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೇಲಿ. ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿ, ಜೊತೆಗೆ ಮಂಗಳಾರತಿ ಎಲ್ಲ ಮಾಡಿ ಧೂಪ ಹಾಕಿದ್ಮೇಲೆ ಆಮೇಲೆ ನೀವು ನೈವೇದ್ಯ ಮಾಡಿ ಪೂಜೆನ ಸಮರ್ಪಿಸಿ ದೇವ್ರಿಗೆ. ಆಮೇಲೆ ನೀವು ಕೊನೆಯದಾಗಿ ಮಂಗಳಾರತಿ ಮಾಡಿ, ನಿಮ್ಮ ಮನೇಲಿ ಬೇರೆಯವರಿದ್ದರೆ ಅವ್ರಿಗೂ ಕೂಡ ಮಂಗಳಾರತಿ ಮಾಡೋದಕ್ಕೆ ಹೇಳಿ, ಇಲ್ಲಾಂದರೆ ನೀವೇ ಮಂಗಳಾರತಿ ಮಾಡಿ ಅವ್ರಿಗೂ ಕೂಡ ಕೊಡಿ. ನೀವು ಹಬ್ಬ ಹರಿದಿನಗಳಲ್ಲೂ ಕೂಡ ಇದೇ ರೀತಿ ಪೂಜೆನ ಫಾಲೋ ಮಾಡ್ಬೋದು. ಅಂದರೆ ಹೊಸ್ಲಿಗೆ ನಿಂಬೆಹಣ್ಣು ಕಟ್ ಮಾಡಿ ಇಡೋದೊಂದನ್ನು ಬಿಟ್ಟು ಮಿಕ್ಕಿದ್ದೆಲ್ಲನೂ ನೀವು ಇದನ್ನೇ ಫಾಲೋ ಮಾಡ್ಬೋದು. ಪೂಜೆ ಮಾಡಿದ್ಮೇಲೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ ದೇವ್ರಿಗೆ ಕೈ ಮುಗಿದು ದೇವ್ರ ಮುಂದೆ ಅರ್ಶಿನ ಕುಂಕುಮ ಇಟ್ಟಿರ್ತೀರ ಅಲ್ವ, ಅದನ್ನು ನೀವು ಮುತ್ತೈದೆ ಆಗಿದ್ದರೆ ನೀವು ಕೆನ್ನೆಗೆ ಹಚ್ಕೊಂಡು ತಾಳಿಗೂ ಕೂಡ ಹಚ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ದೇವ್ರ ಮನೇಲಿ ಅರ್ಶಿನ ಕುಂಕುಮ ಇಡುವಾಗ ಎರಡನ್ನೂ ಪಕ್ಕ ಪಕ್ಕನೇ ಇಡಬೇಕು. ಅದನ್ನು ದೂರ ದೂರ ಅಂದರೆ ಸಪ್ರೇಟ್ ಇಡಬಾರ್ದು. ಇನ್ನು ಪೂಜೆ ಮಾಡುವಾಗ ನೀವು ಶ್ರದ್ಧಾ ಭಕ್ತಿಯಿಂದ ದೇವ್ರನ್ನ ಮನಸ್ಸಲ್ಲಿ ನೆನೆಸ್ಕೊಂಡು ಪೂಜೆ ಮಾಡಿ, ಮತ್ತು ದೇವ್ರದ್ದು ಶ್ಲೋಕಗಳು ಗೊತ್ತಿದ್ರೆ ಅದನ್ನು ಕೂಡ ಹೇಳ್ಬೋದು ನೀವು. ಇನ್ನು ಪೂಜೆ ಎಲ್ಲ ಮಾಡಿ ಮುಗಿಸಿದ್ಮೇಲೆ ಕೊನೆಯದಾಗಿ ದೇವ್ರ ಮನೇಲಿ ಒಂದು ನಿಂಬೆಹಣ್ಣು ಇಟ್ಟಿದ್ರೆ ಅದನ್ನು ದೇವ್ರಿಗೆ ನಿವಾಳಿಸಿ ಅಮಾವಾಸ್ಯೆ ಹುಣ್ಣಿಮೆ ದಿನ ನೀವು ಎರಡು ದಿನನೂ ಕೂಡ ಇದನ್ನು ಮಾಡ್ಬೋದು. ಹಬ್ಬ ಹರಿದಿನಗಳಲ್ಲಿ ಬೇಡ ಅಷ್ಟೇ. ನಿಂಬೆಹಣ್ಣನ್ನು ತಂದು ಹೊಸ್ಲು ಮೇಲಿಟ್ಟು ಅದನ್ನು ಚಾಕುವಿಂದ ಕಟ್ ಮಾಡಿ ಅದು ಎರಡೂ ಸೈಡು ಕುಂಕುಮ ಇಟ್ಟು ಹೊಸ್ಲಿನ ಬಲಭಾಗ ಮತ್ತು ಎಡಭಾಗಕ್ಕೆ ಇಡಬೇಕು. ಈ ರೀತಿ ಮಾಡೋದ್ರಿಂದ ಮನೆಗೆ ಯಾವುದೇ ರೀತಿ ದುಷ್ಟಶಕ್ತಿ ಪ್ರವೇಶ ಆಗೋದಿಲ್ಲ ಅಂತಾರೆ. ಇದು ಒಳ್ಳೆ ಪಾಸಿಟಿವ್ ವೈಬ್ಸ್ ಕೂಡ ಕೊಡುತ್ತೆ. ಇದನ್ನು ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋದಲ್ಲಿ ನಾನು ಆದಷ್ಟು ನನಗೆ ಗೊತ್ತಿರೋ ಎಲ್ಲ ವಿಷಯಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ Manvitha vlogsನ ಸಬ್ಸ್ಕ್ರೈಬ್ ಮಾಡಿ. Thank you.